Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈಗ ತಾನೇ ಪೂಜೆ ಆಯಿತು. ಪೂಜೆ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಪೂಜೆ ಮಾಡಿದಾಗ ಏನೋ ಒಂದು ರೀತಿ ಮನೆ ಪ್ರಶಾಂತ ಅನಿಸುತ್ತೆ, ಮನಸ್ಸಿಗೆ ಸಮಾಧಾನ ಅಂತ ಅನಿಸುತ್ತೆ, ಏನೋ ನಮ್ಮಲ್ಲಿ ಒಂದು ರೀತಿ ಪಾಸಿಟಿವ್ ಅನ್ನೋ ಥರ ಫೀಲ್ ಆಗುತ್ತೆ. ನನಗೆ ತುಂಬ ಅಂದರೆ ತುಂಬಾ ನನಗೆ ಖುಷಿ ಆಗುತ್ತೆ ಆ ಟೈಮಲ್ಲಿ. ಅದರಲ್ಲಿ ಇದು ನನ್ನ ಇಷ್ಟ ದೈವ ಮಲ್ಲಯ್ಯ, ಶಿವ ಎರಡೂ ಒಂದೇ. ಸೊ ನಂಗೆ ಶಿವ ತುಂಬ ಅಂದರೆ ತುಂಬ ಇಷ್ಟ. ಅದರಲ್ಲಿ ಈ ಒಂದು ಬೆಳಕಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ದೇವರಂದರೆ ನೋಡ್ತಾನೇ ಕೂತ್ಕೋಬೇಕು ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿತ್ತು. ಏನೋ ಗೊತ್ತಿಲ್ಲ, ಅಂದರೆ ನನಗೆ ಬುದ್ಧಿ ಬಂದಾಗಿಂದನೂ ತುಂಬ ಇಷ್ಟಪಡೋವಂಥ ದೇವ್ರಂತಲೇ ಹೇಳ್ಬೋದು. ಅದರಲ್ಲಿ ಮತ್ತು ಮದುವೆ ಆದಮೇಲೆ ಆತನೇ ನಮ್ಮ ಮನೆ ದೈವ. ಸೊ ಇನ್ನೂ ಜಾಸ್ತಿ ಪೂಜೆ ಭಕ್ತಿ ಅನ್ನೋದು ಹೆಚ್ಚಾಗೋಯಿತು. ಇವತ್ತು ಹುಣ್ಣಿಮೆ ಅಲ್ವಾ, ಸೊ ಹುಣ್ಣಿಮೆ ವ್ಲಾಗ್ನ ಇಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹೊರಗಡೆ ಈ ರೀತಿ ನಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಬಿಟ್ಟು ಆ ಕಡೆ ಈ ಕಡೆ ದೀಪ ಇಟ್ಬಿಟ್ಟು ಪೂಜೆನ ಮಾಡ್ತೀನಿ. ಇವತ್ತು ಸಿಂಪಲಾಗಿ ಒಂದು ಚಿಕ್ಕದಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಇಷ್ಟೇ ಇವತ್ತು ಮಾಡಿರೋಂಥದ್ದು, ಜಾಸ್ತಿ ಏನು ಮಾಡೋದಕ್ಕಾಗಲಿಲ್ಲ. ಹಾಗೆ ನನ್ನ ತರಲೆ ನನ್ನ ಮಗ ಏನು ಮಾಡ್ತಾ ಇದ್ದಾನೆ ಅಂತಲೂ ಕೂಡ ತೋರಿಸ್ತೀನಿ. ಮನೆ ಮುಂದ್ಗಡೆ ಈ ಥರ ಅಂದರೆ ಈ ಕಲರ್ ಪೇಂಟ್ ಮಾಡಬೇಕಂತ ತುಂಬ ಅನ್ನಿಸ್ತಾ ಇತ್ತು. Wood colour, wood gold colour ಬರುತ್ತಲ್ವ ವುಡ್ಡಲ್ಲಿ, ಆ ಥರದ್ದು ಮಾಡಿರೋದು ಪೇಂಟು. ಇಲ್ಲಿ ನನ್ನ ಮಗ ಕೂತ್ಕೊಂಡು ಸ್ನಾನ ಮಾಡ್ತಾ ಇದ್ದಾನೆ. ತುಂಬ ಅಂದರೆ ತುಂಬ ತಲೆಹರಟೆ ಕೆಲಸ ಮಾಡ್ತಾನೆ. ಅವನು ನೋಡ್ಕೋತಾನೇ ಇರಬೇಕು. ಭ್ರಮರ ಆ ಥರ ಅಲ್ಲ ನೋಡಿ, ಬರೇ ಸ್ನಾನ ಮಾಡ್ಕೊಂಬ ಅಂದರೆ ತಲೆ ಮೇಲೆ ಒಯ್ಕೋತಾ ಇದ್ದಾನೆ ನೋಡಿ. ಈ ಥರ ಒಂದು ತಲೆಹರಟೆ ಕೆಲಸ. ಇಲ್ಲಿ ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಅಮ್ಮ ಏನಂದರೆ ನಾನು ಏನು ಕೆಲಸ ಮಾಡ್ತೀನೋ ಅದಕ್ಕೂ ಒಂದು ಜಾಸ್ತಿನೇ ಅಮ್ಮ ಕೆಲಸ ಮಾಡ್ತಾರೆ. ಅಂದರೆ ಇವಾಗ ಅಮ್ಮ ಮನೇಲಿದ್ದರೆ ಅಮ್ಮ ಕೆಲಸ ಜಾಸ್ತಿನೇ ಮಾಡ್ತಾರೆ. ಅಮ್ಮ ಮನೇಲಿ ಇಲ್ಲಾಂದರೆ ನನಗೆ ಡ್ಯೂಟಿ ಅದೆಲ್ಲ, ಪ್ರತಿಯೊಂದು ಕ್ಲೀನಿಂಗು, ಅಡುಗೆ ಪ್ರತಿಯೊಂದು ಕೂಡ ನನ್ನದೇ ಇರುತ್ತೆ. ಮತ್ತು ಇವಾಗ ಅಮ್ಮ ಏನಂದರೆ ಚಿಕ್ಕದಾಗಿದ್ದರೂ ಮನೆ ಚೊಕ್ಕವಾಗಿರ್ಬೇಕಂದ್ರೆ ನೀಟಾಗಿರಬೇಕು. ಎಲ್ಲೂ ಅಂದರೆ ನನ್ನ ಮಕ್ಕಳೇ ಇವಾಗ ಆಟ ಆಡ್ತಾ ಏನಾದರೂ ಅಳಿಸಿದ್ರೆ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಜಾಸ್ತಿ ಅಳಿಸೋ ಹಾಗಿಲ್ಲ, ಎಲ್ಲ ನೀಟಾಗಿ ಎತ್ತಿಟ್ಟು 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 ಅವರಿಗಂತೂ ಸಾಕಾಗ್ಬಿಡುತ್ತೆ. ನಾನು ಕೂಡ ಸುಮ್ಮನೆ ನೋಡ್ತಾನೇ ಇರ್ತೀನಿ, ಯಾಕಂದರೆ ನನ್ನ ಮಕ್ಕಳು ತಲೆಹರಟೆ ಮಾಡ್ತಾನೆ ಇರ್ತಾರೆ, ಅಮ್ಮ ಕೆಲಸ ಮಾಡ್ತಾನೆ ಇರ್ತಾರೆ. ಇವರಿಬ್ಬರದ್ದು ನೋಡಿ ನೋಡಿ ನನಗೆ ಇದೇನಪ್ಪ ಅನ್ನೋ ಥರ ಆಗ್ತಿರುತ್ತೆ. ಬಟ್ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟಿದೆ. ಹಾಗೆ ಇಲ್ಲಿ ಏನಂದರೆ ನೀರು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ನೀರೆಲ್ಲ ಹಾಕ್ಬಿಟ್ಟು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳೆದಿಕ್ತಾ ಇದ್ದಾರೆ. ಇಲ್ಲಿ ಒಂದು ಕಡೆ ಇನ್ನೂ ಮಲ್ಕೊಂಡಿದ್ದಾರೆ ನಮ್ಮ ಮನೆಯವರು, ಹಾಗೆ ನನ್ನ ಮಗಳು ಇನ್ನೂ ಮಲ್ಕೊಂಡಿದ್ದಾರೆ. ಹಾಗಾಗಿ ಒಂದು ಕಡೆ ಹಾಸಿಗೆ ಹಾಗೆ ಬಿಟ್ಬಿಟ್ಟು ನಾನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ದೀನಿ. ಇದು ನಮ್ಮ ಪುಟ್ಟ ಮನೆ ಆಗಿರೋದ್ರಿಂದ ನಮ್ಮ ಮನೇಲಿ ಮಂಚ ಆಗಲಿ ಏನೂ ಇಲ್ಲ. ಹಾಗಾಗಿ ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು, ಮತ್ತು ನನಗೆ ಏನಂದರೆ ಬೇಗನೆ ಪೂಜೆ ಆಗಬೇಕನ್ನೋದೊಂದು ಮೈಂಡಲ್ಲಿ, ಅದಕ್ಕೋಸ್ಕರ ನಾನು ಬೇಗ ಎದ್ಬಿಟ್ಟು ಪೂಜೆನ ಮಾಡ್ಕೋತೀನಿ. ಹಾಗೆ ಇಲ್ಲಿ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಟೀ ಮಾಡೋಣ ಅಂತ ಹೇಳ್ಬಿಟ್ಟು ಟೀಗಿಟ್ಟಿದ್ದೆ. ಹಾಗೆ ಅಮ್ಮ ಆಗಲೇ ಟಿಫನಿಗೆಲ್ಲ ಜೋಡಿಸಿಕ್ಕಿದ್ದಾರೆ, ಇನ್ನೇನು ಟಿಫನ್ ಮಾಡಬೇಕಷ್ಟೇ, ನಾನು ರೆಡಿ ಮಾಡಬೇಕು. ಈ ಥರ ಎಲ್ಲ ಅರ್ಧ ಅರ್ಧ ಕೆಲಸ ಅವ್ರದ್ದೆಲ್ಲ ಆಗಿರುತ್ತೆ. ಆಮೇಲೆ ನಾನು ಹೋಗ್ಬಿಟ್ಟು ಜಾಯಿನ್ ಆಗೋದು, ಅರ್ಧ ಆಗಿರೋದನ್ನ ಇನ್ನೂ ಅರ್ಧ ಕಂಪ್ಲೀಟ್ <laughs> ಮಾಡೋವಂಥದ್ದು ನನ್ನ ಕೆಲಸ, ಈ ಥರ ಇರುತ್ತೆ. ಹಾಗೆ ಒಂದಷ್ಟು ಜನಕ್ಕೆ ಏನಂದರೆ ಯಾವ ಥರ ಇದ್ದಾರೆ ಅಂದರೆ ಜನ, ಅವ್ರ ಮಾತು ನಾವು ಏನಾದರೂ ತುಂಬ ತಲೆಗೆಲ್ಲ ತೊಗೊಂಬಿಟ್ರೆ, ತುಂಬ ಮನಸ್ಸಿಗೆಲ್ಲ ತೊಗೊಂಬಿಟ್ರೆ ಏನಾಗುತ್ತೆ ಅಂದರೆ, ಇವಾಗ ಚೆನ್ನಾಗಿರೋರೇ ಚೆನ್ನಾಗಿಲ್ಲದೆ ಇರೋ ರೀತಿ ಮಾಡಿಬಿಡ್ತಾರೆ. ಒಂದು ಅತ್ತೆ ಮನೆಯಲ್ಲಾಗಿರ್ಬೋದು ಅಥವಾ ತವ್ರ ಮನೆಯಲ್ಲಾಗಿರ್ಬೋದು, ಅವರ ನಮ್ಮಮ್ಮ ಇದ್ದಾಗ ನಮ್ಮಮ್ಮನಿಗೆ ಹೇಳ್ಕೊಡೋದು, ಇಲ್ಲ ನಾನು ಸುಮ್ಮನೆ ಕೂತಿದ್ದಾಗ ನನಗೆ ಹೇಳ್ಕೊಡೋದು, ಈ ಥರ. ಮತ್ತು ಅತ್ತೆ ಮಾವನ ಅತ್ತೆ ಸೊಸೆ ಮನೇಲಿ ಕೂಡ ಹಾಗೇ ಇರುತ್ತೆ. ಕೆಲವೊಬ್ರು ಅತ್ತೆ ಸೊಸೆ ಚೆನ್ನಾಗಿದ್ರೂ ಉರ್ಕೊಳೋರು ತುಂಬ ಜನ ಇರ್ತಾರೆ. ಆವಾಗ ಏನು ಮಾಡ್ತಾರೆ ಅಂದರೆ, ಅತ್ತೆ ಇದ್ದಾಗ ನಿನ್ನ ಸೊಸೆ ಹಾಗೆ ಮಾಡ್ತಾಳೆ ನೋಡು, ಎಲ್ಲ ಕೆಲಸ ನೀನೇ ಮಾಡ್ತೀಯಾ, ನಿಮ್ಮ ಸೊಸೆ ಏನೂ ಮಾಡಲ್ಲ ನೋಡು, ಈ ಥರ ಹೇಳ್ತಾರೆ. ಸೊಸೆಗೆ ಸೊಸೆ ಮೇಲೆ ಹೇಳ್ಕೊಡ್ತಾರೆ. ಆಮೇಲೆ ಅತ್ತೆ ಇದ್ದಾಗ ಸೊಸೆಗೆ ನೋಡು ನೀನೇ ಎಷ್ಟೊಂದು ಮಾಡ್ತೀನಿ, ಮತ್ತೆ ಒಂದೇನು ಮಾಡಲ್ಲಪ್ಪ, ನಾವು ಹೆಂಗೆ ಮಾಡ್ತಾರೆ, ನಮ್ಮ ಅತ್ತೆ ನಮ್ಗೆ ಎಷ್ಟು ಹೆಲ್ಪ್ ಮಾಡ್ತಾರೆ, ಈ ಥರ ಏನೇನೋ ಹೇಳಿ ಕಳಿಸಿ ಚೆನ್ನಾಗಿರೋ ಸಂಸಾರನೂ ಕೂಡ ಹಾಳು ಮಾಡ್ತಾರೆ. ಅದೇ ರೀತಿ ತವ್ರ ಮನೇಲೂ ಅಷ್ಟೇ. ಇವಾಗ ಈವನ್ ನಾನು ನಮ್ಮಮ್ಮ ಜೊತೆಗೆ ಚೆನ್ನಾಗಿದ್ದೀವಂದರೆ, ಇವಾಗ ಏನಂದರೆ ನಾನು ಅಮ್ಮ ನನ್ನ ಮನೇಲಿದ್ದಾಗ ಅಮ್ಮನೇ ಜಾಸ್ತಿ ಕೆಲಸ ಮಾಡ್ತಾರೆ, ನಂಗೆ ಜಾಸ್ತಿ ಕೆಲಸ ಮಾಡೋದಕ್ಕೆ ಕೊಡೋಲ್ಲ. ಇವಾಗ ಆಪ್ರೇಷನ್ ಆದಾಗಿಂದನೂ ಸ್ವಲ್ಪ ನನಗೆ ವೀಕ್ನೆಸ್ ಅನ್ನೋ ಥರ ನನಗೆ ಫೀಲ್ ಆಗ್ತಾಯಿದೆ. ತುಂಬ ಹೊತ್ತು ಕೂರೋದಕ್ಕಾಗಲ್ಲ, ತುಂಬ ಬೆನ್ನು ಪೇಯ್ನ್ ಬರುತ್ತೆ. ಹಾಗಾಗಿ ಅಮ್ಮನೇ ಎಲ್ಲ ಕೆಲಸ ಮಾಡೋದ್ರಿಂದ ಕೆಲವ್ರು ಏನಂದರೆ ನೀಟಾಗಿ ಎಲ್ಲ ಪಿನ್ ಇಕ್ತಾ ಇರ್ತಾರೆ. ಬಟ್ ಅದನ್ನೇನು ನಾವು ತಲೆ ಕೆಡ್ಸ್ಕೊಳಲ್ಲ. ಆದ್ರೂ ಏನಕ್ಕಪ್ಪ ಈ ಜನಗಳಿಗೆ ಈ ಥರವ ಅಂತ ಅನಿಸುತ್ತೆ. ಅಂದರೆ ಎಲ್ಲರೂ ಅಂತ ಹೇಳಲ್ಲ, ಯಾರೋ ಒಬ್ಬರು ಕೆಲವ್ರು ಇದ್ದೇ ಇರ್ತಾರೆ, ಎಲ್ಲ ಕಡೆಯೂ ಕೂಡ ಒಬ್ರು ಇದ್ದೇ ಇರ್ತಾರಲ್ವ. ಸೊ ಆ ಥರ ಇರ್ತಾರೆ. ದಯವಿಟ್ಟು ಅಂಥವ್ರ ಮಾತು ಮಾತ್ರ ಕೇಳೋದಕ್ಕೆ ಹೋಗಬೇಡಿ. ಇದು ಏನಂದರೆ ಒಂದು ಇದು ಎಲ್ಲ ನಾನು ಏನೇನು ತೋರಿಸ್ತಾ ಇದ್ದೀನೋ ಪ್ರತಿಯೊಂದು ಕೂಡ ಜಸ್ಟ್ 10 ರೂಪಾಯಿ ಮಾತ್ರ. ಇಲ್ಲಿ ನಮ್ಮ ಮನೆ ಹತ್ರನೇ ಮಾರೋದಕ್ಕೆ ಬರ್ತಾರೆ, ಅವ್ರ ಹತ್ರ ನಾನು ತೊಗೊಂಡಿದ್ದು. ಈ ಇಯರಿಂಗ್ ನೋಡ್ತಾ ಇದ್ದೀರಲ್ವ, ಎಷ್ಟು ಕ್ಯೂಟಾಗಿದೆ. ಕೆಳಗಡೆ ಮಣಿ ಬಂದಿದೆ, ಆಮೇಲೆ ಒಂದು ರೌಂಡ್ ಸ್ಟೋನ್ಸಿಂದು ಇದೆ, ಆಮೇಲೆ ಇದು ಒಂದು. ಇವೆರಡೂ ನಾನು ಒಂದೊಂದಕ್ಕೆ 10-10 ರೂಪಾಯಿ ಕೊಟ್ಟಿದ್ದೀನಿ. ಹಾಗೆ ಚಾಕುಗೂ ಸಹ 10 ರೂಪಾಯಿ ಕೊಟ್ಟು ತೊಗೊಂಡೆ. ಆಮೇಲೆ ಇದು ಹೇರ್ ಕ್ಲಿಪ್ಪು, ನಾನು ತುಂಬ ದಿವಸದಿಂದ ವೆಯ್ಟ್ ಮಾಡ್ತಾಯಿದ್ದೆ ಈ ಥರ ಹೇರ್ ಕ್ಲಿಪ್ ತೊಗೋಬೇಕು. ಯಾಕಂದರೆ ನಾನು ತುಂಬ ಅಂದರೆ ಜಡೆನ ಫೋಲ್ಡ್ ಮಾಡಿ ಹಾಕೋದು ತುಂಬ ಹಾಕ್ತಾಯಿರ್ತೀನಿ. ಹಾಗಾಗಿ ಈ ಥರ ಕ್ಲಿಪ್ ಅಂದರೆ ಚೆನ್ನಾಗಿ ಅನಿಸುತ್ತಲ್ವ, ನೋಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಮತ್ತು ಹಾಕ್ಕೊಳೋದಕ್ಕೂ ಕೂಡ ಈಸಿ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಕ್ಲಿಪ್ನ ತೊಗೊಂಡೆ. ಇದು ಕೂಡ ಅಷ್ಟೇ, ಜಸ್ಟ್ 10 ರುಪೀಸು. ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಇದೆ, ತುಂಬ ವರ್ತ್ ಅಂತ ಅನ್ನಿಸ್ತು. 10 ರೂಪಾಯಿಗೆ ಯಾರು ಕೊಡ್ತಾರೆ ಹೇಳಿ ಫ್ರೆಂಡ್ಸ್ ಈ ಥರ ಅಲ್ವಾ? ಒಂದು ಚಾಕು ಆಗಿರ್ಬೋದು, ಈ ಥರ ಕ್ಲಿಪ್ ಆಗಿರ್ಬೋದು, ಇಯರಿಂಗ್ಸ್ ಆಗಿರ್ಬೋದು, ಕೇವಲ 10 ರೂಪಾಯಿ, 40 ರೂಪಾಯಿ ಖರ್ಚು ಮಾಡಿ ಈ 4 ಐಟಮ್ಸ್ನ ತೊಗೊಂಡೆ. ಇನ್ನು ಬರೀ 10-10 ರೂಪಾಯಿ ಐಟಮೇ ನಾವು ಮೇಕ್ ಓವರ್ ಕೂಡ ಮಾಡ್ಬೋದು, ಆ ಥರ ಐಟಮ್ಸ್ ಎಲ್ಲ ಇರುತ್ತೆ. ನೆಕ್ಸ್ಟು ವೀಡಿಯೋದಲ್ಲಿ ನಾನು ಅದನ್ನ ಶೇರ್ ಮಾಡ್ಕೊತೀನಿ, ಓಕೆನಾ? ಹಾಗೆ ನಾನಿವತ್ತು ಮಾಡ್ತಾ ಇರೋವಂಥದ್ದು ಒಗ್ಗರಣೆ ಮಂಡಕ್ಕಿ ಮಿರ್ಚಿ. ಇದು ನಮ್ಮನೇಲಿ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಇದರಲ್ಲಿ ಎರಡು ಥರ ಮಾಡಬೇಕು. ಒಂದು ತೊಯ್ಸಿದ ಮಂಡಕ್ಕಿ ಮಾಡಬೇಕು, ಹಾಗೆ ಒಣ ಮಂಡಕ್ಕಿ ತೊಯ್ಸ್ದೇ ಹಾಗೆ ಈ ಗೊಜ್ಜಿಗೆ ಹಾಕ್ಬಿಟ್ಟು ಒಂಚೂರು ಕಡಲೆ ಪುಡಿ ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ಮಕ್ಕಳು ಮಾತ್ರ ಫುಲ್ ಖುಷೋ ಖುಷು, ಅದನ್ನು ಆರಾಮಾಗಿ ಕುತ್ಕೊಂಡು ತಿಂತಾ ಇರ್ತಾರೆ. ಮತ್ತು ತೊಯ್ಸಿದ ಮಂಡಕ್ಕಿ ಇದೆರಡು ಮಾಡ್ತಾಯಿದ್ದೀನಿ. ಹಾಗೆ ಮಿರ್ಚಿ ಕೂಡ ಮಾಡೋಣ ಅಂತ ಹೇಳಿ ಮಿರ್ಚಿಗೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಇದು ಒಂದು ರೆಡಿ ಮಾಡ್ತಾ ಇರೋದು ಇವತ್ತು ತಿಂಡಿಗೆ. ಯಾಕಂದರೆ ಅಜಯ್ದು ಲಂಚ್ ಬಾಕ್ಸ್ ಇಲ್ಲ ಇವತ್ತಿಂದ, ಅವನಿಗೆ ಟೆಸ್ಟ್ ಇದ್ದಾವು, ಅದಕ್ಕೋಸ್ಕರ ಅವನಿಗೆ ಲಂಚ್ ಬಾಕ್ಸ್ ಇಲ್ಲ. ಲಂಚ್ ಬಾಕ್ಸ್ ಇಲ್ಲದೇ ಇರೋ ಕಾರಣದಿಂದ ನಾವು ಇದನ್ನು ಮಾಡ್ತಾಯಿದ್ವಿ. ಲಂಚ್ ಬಾಕ್ಸ್ ಇದ್ದರೆ ಇದೆಲ್ಲ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದನ್ನೆಲ್ಲ ಕೊಟ್ಟು ಕಳಿಸಿದ್ರು ಅವ್ನು ತಿನ್ನಲ್ಲ, ನಾವು ಕೂಡ ಕೊಟ್ಟು ಕಳಿಸ್ತಾ ಇರಲಿಲ್ಲ. ಹಾಗಾಗಿ ಇವತ್ತು ಹೇಗಿದ್ರು ಲಂಚ್ ಬಾಕ್ಸ್ ಇಲ್ವಲ್ಲ, ಅದಕ್ಕೋಸ್ಕರ ಇವತ್ತು ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ಈ ಗೊಜ್ಜಿಗೆ ಏನಂದರೆ ನಮ್ಗೆ ಟೇಸ್ಟು ಚೆನ್ನಾಗಿ ಬರಬೇಕಂದ್ರೆ ಹುಣ್ಸೆಹಣ್ಣಿನ ರಸ ಹಾಕಬೇಕು. ಆವಾಗ ಗೊಜ್ಜಿಗೆ ಅಂದರೆ ಮಂಡಕ್ಕಿ ಗೊಜ್ಜು ಮಾಡ್ತೀವಲ್ವ, ಅದಕ್ಕೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಂಡಕ್ಕಿ ಒಂದು ರೀತಿ ಹುಳಿ ಹುಳಿ ಖಾರ ಖಾರ ಟೇಸ್ಟು ಸೂಪರಾಗಿರುತ್ತೆ. ಇವಾಗ ಮಿರ್ಚಿ ಮಾಡೋಣ ಅಂತ ಹೇಳ್ಬಿಟ್ಟು ಪಾತ್ರೆ ಒಳಗಡೆನೇ ಹಿಟ್ಟು ಹಾಕ್ಬಿಟ್ಟು ಕಲಸಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಒಂದು ಕಡೆ ಫೋನ್ ಇಟ್ಕೊಂಡು ಇನ್ನೊಂದು ಕಡೆ ಈ ಮಿರ್ಚಿ ಹಾಕೋದು ಹಿಂಸೆ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ನನಗೆ ಒಂದು ಕೈಯಲ್ಲಿ ನಾನು ಮಾಡುವಂಥ ಪಾತ್ರೆ ಹಿಡ್ಕೊಂಡು ಕೈಯಿಂದ ಈ ಥರ ಹಾಕಿದ್ರೆ ನೀಟಾಗಿ ಬರುತ್ತೆ. ಅದನ್ನು ಬಿಟ್ಟು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಸುಮ್ಮನೆ ಈ ಥರ ಹಾಕ್ತಾ ಹೋದರೆ ಯಾಕೋ ನನಗೆ ಅದು ಸರಿ ಅಂತ ಅನ್ನಿಸ್ಲಿಲ್ಲ. ಆಮೇಲೆ ನಾನು ನೆಕ್ಸ್ಟು ಹಾಕಿದ್ದಾದಮೇಲೆ ನಾನು ತೋರಿಸಿದ್ದು, ಫಸ್ಟ್ ಮಿರ್ಚಿ ಹಾಕಿರೋವಂಥದ್ದೆಲ್ಲ ಕೆಟ್ಟೋಯ್ತು. ಅಂದರೆ ಚೆನ್ನಾಗೇ ಬಂತು, ಬಟ್ ಶೇಪೆಲ್ಲ ಒಂದು ರೀತಿ ಆಗಿಬಿಟ್ಟಿತ್ತು. ನನಗೆ ಅದು ಯಾಕೋ ಹಿಡಿಸ್ಲಿಲ್ಲ. ಆದರೂ ಟೇಸ್ಟಿಯಾಗಿದ್ದರೆ ಸಾಕಲ್ವ, ಮತ್ತೇನು ಅಂತ ಹೇಳ್ಬಿಟ್ಟು ಮತ್ತೆ ಸುಮ್ಮನಾದೆ. ಟ್ರೈಪೋಡಲ್ಲಿ ಇಕ್ಕನ ಅಂದರೆ ಟ್ರೈಪೋಡು ಕೆಳಗೆ ಮೇಲೆ ಇದಾಗ್ತಾ ಇರುತ್ತೆ, ಹಾಗಾಗಿ ಬೇಡ ಅಂತ ಹೇಳಿ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ನಮ್ಮ ಮನೇಲಿ ಇವತ್ತಿನ ಟಿಫನು. ಹಾಗೆ ನೀವೇನೆಲ್ಲ ಮಾಡಿದ್ರಿ ಇವತ್ತು ಟಿಫನಿಗೆ, ಏನು ಸ್ಪೆಷಲ್ ಮಾಡ್ಕೊಂಡಿದ್ರಿ? ಅದರಲ್ಲಿ ಇವತ್ತು ಹುಣ್ಣಿಮೆ ಬೇರೆ ಅಲ್ವಾ, ಸೊ ಹುಣ್ಣಿಮೆಯಲ್ಲಿ ಕೆಲವೊಬ್ಬರು ಸ್ವೀಟ್ಸು ಅದೆಲ್ಲ ಮಾಡ್ತಿರ್ತಾರೆ. ಸೊ ನೀವೇನು ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಾನು ಏನೂ ಮಾಡಿಲ್ಲ ಇವತ್ತು, ಸ್ವೀಟ್ಸ್ ಏನೂ ಮಾಡಿಲ್ಲ, ಜಸ್ಟ್ ಈ ಥರ ಮಿರ್ಚಿ ಮಂಡಕ್ಕಿ ಎಲ್ಲ ಮಾಡಿದ್ದೆ ಅಷ್ಟೇ. ಈಗ ಇದು ಸೆಕೆಂಡ್ ಟ್ರಿಪ್ ಹಾಕಿರುವಂಥದ್ದು ಮಿರ್ಚಿ, ಅದನ್ನು ತೋರಿಸ್ತಾ ಇದ್ದೀನಿ. ಸೆಕೆಂಡ್ ಟ್ರಿಪ್ ಹಾಕಿರುವಂಥ ಮಿರ್ಚಿ ಓಕೆ, ಪರವಾಗಿಲ್ಲ, ಶೇಪ್ ಎಲ್ಲ ಚೆನ್ನಾಗಿ ಬಂತು. ಇನ್ನೂ ಒಂಚೂರು ಮೆಣ್ಸಿನ್ಕಾಯಿನ ದೊಡ್ಡದಾಗಿದ್ದಿದ್ರೆ ಇನ್ನೂ ಉದ್ದುದ್ದಕ್ಕೆ ತುಂಬ ಅಗಲವಾಗಿ ಚೆನ್ನಾಗಿ ಬರ್ತಾಯಿತ್ತು. ಇರಲಿಲ್ವಲ್ಲ, ಸೊ ಹೇಗಿದೆಯೋ ಅದರಲ್ಲೇ ಮಾಡಿದೆ, ಅಡ್ಜಸ್ಟ್ ಮಾಡಿಕೊಂಡು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂತು. ತುಂಬ ದಿನ ಆದಮೇಲೆ ಮಾಡಿದ್ದು, ಹಾಗಾಗಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ಯಾರು ಯಾರ ಮಾತನ್ನು ಕೇಳೋದಕ್ಕೆ ಹೋಗಬೇಡಿ, ನಿಮ್ಮ ಸಂಸಾರನ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಾಯಿ ಜೊತೆ ಆಗಿರ್ಬೋದು, ಅತ್ತೆ ಜೊತೆ ಆಗಿರ್ಬೋದು, ಅಥವಾ ಸೊಸೆ ಜೊತೆ ಆಗಿರ್ಬೋದು, ಇಲ್ಲ ಮಗಳ ಜೊತೆ ಆಗಿರ್ಬೋದು, ಇನ್ನೊಬ್ಬರ ಮಾತನ್ನ ಯಾವತ್ತೂ ಕೂಡ ಕೇಳೋದಕ್ಕೆ ಹೋಗಬೇಡಿ. ತುಂಬ ಜನ ಇದ್ದೇ ಇರ್ತಾರೆ ನಮ್ಮ ಆತ್ಮೀಯರು ಅಂತಲೇ ನಮ್ಮ ಜೊತೆಗೆ ಚೆನ್ನಾಗಿ ಇದ್ಕೊಂಡೆ ನಮ್ಮನ್ನು ಹೊಡೆಯುವಂಥವ್ರು ಕೂಡ ಇರ್ತಾರೆ ಮನೆಗಳನ್ನ. ಹಾಗಾಗಿ ಅಂಥವ್ರು ಮಾತುಗಳಿಗೆ ಕಿವಿಗೊಡಬೇಡಿ ದಯವಿಟ್ಟು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. Okay friends, bye.